ಅದೇನು ಹೇಳಮ್ಮ, ನಿಂಗಾಗಿರೋ ಅನ್ಯಾಯ ಏನಂತ?
ಹೇಳಮ್ಮ.
ನಮ್ಮ ಅಮ್ಮನ ಬರಲಿ, ನಮ್ಮ ಅಮ್ಮನ ಎದುರುಗ ಹೇಳ್ತೀನಿ. ನಿಮ್ಮ ಎದುರುಗ ಹೇಳಕ್ ನಂಗೆ ಇಷ್ಟ ಇಲ್ಲ. ಪರವಾಗಿಲ್ಲ ಹೇಳು, ನಿಮ್ಮ ಅಮ್ಮನ ಬಂದ್ಮೇಲೆ ಹೇಳಿ ಅಂತೆ. ಇಲ್ಲ, ನಾನು ಹೇಳಲ್ಲ, ನಮ್ಮ ಅಮ್ಮನ ಎದುರುಗನೇ ಹೇಳ್ಬೇಕು. ಶಾನ್ ಬಗ್ರ, ನಾನು ಅಂಗಡಿ ತಕ್ಕೋತೀನಿ. ಅವ್ರು ಬಂದ್ಮೇಲೆ ಚಿಕ್ಕನ್ ಕೈ ಕೇಳ್ಕಳ್ಸ್ರಿ.
ಆಯಿತು ಪಂಡಿತ್ರೆ, ಹೇಳಿ ಕಳಿಸ್ತೀನಿ.
ಹುಷಾರಾಗಿ ನೋಡ್ಕೊಟ್ಟಿ.
ಹ್ಞೂ ಹ್ಞೂ. ಯಾವೂರಮ್ಮ ನಿಮ್ಮದು?
ಹಾಂ, ಸಾವಿತ್ರಿ ಅವ್ರ ಊರೇ.
ನಿಂಗೇನು ಮದುವೆ ಆಗಿತ್ತಾ?
ಹ್ಞೂ, ಮದುವೆ ಆಗೈತೆ.
ಮಕ್ಳು ಎಷ್ಟು ಜನಮ್ಮ?
ಇಲ್ಲ, ಮಕ್ಕಳಿಲ್ಲ.
ಏನಾಯಿತು? ಏನು ಮಾಡಿದ್ರು ನಿಮ್ಮ ಅತ್ತೆ ನಿಮ್ಮ ಅವನು? ಏನು ತೊಂದರೆ ಕೊಡ್ತಾಯಿದ್ರ ನಿಂಕ? ಹಾಂ, ಯಾಕಮ್ಮ ಸತ್ತೋಗಿರೋದು? ಅಲ್ಲ, ಸತ್ತೋಗಿ ನಮ್ಮ ಸಾವಿತ್ರಮ್ಮನ ಮೈ ಮೇಲೆ ಬಂದಿದೆಯಲ್ಲ, ನಿಂಗೇನು ಬುದ್ಧಿ ಇಲ್ಲೇನಮ್ಮ? ಹಾಂ,
ಎಲ್ಲರಿಗೂ ನ್ಯಾಯ ಕೊಡಿಸ್ತೀರಾ? ಹಂಗೆ ನನಗೂ ನ್ಯಾಯ ಕೊಡಿಸ್ರೆ.
ಕೊಡ್ಸೋಣ ಕೊಡ್ಸೋಣ, ನ್ಯಾಯ ಕೊಡಿಸ್ತಿರ್ಬೇಕಾಗ್ತದ, ಕೊಡ್ಸೋಣ. ಏನಾಯಿತು ಅಂತ ಹೇಳ್ಬೇಕಲ್ಲ.
ನಮ್ಮ ಅಮ್ಮನ ಬರಲಿ, ನಮ್ಮ ಅಮ್ಮನ ಮುಂದೆ ಹೇಳ್ತೀನಿ.
ಓ ಸರಮ್ಮ, ನೋಡಮ್ಮ, ನಮ್ಮ ಮಗುಕ್ಕೆ ಏನು ತೊಂದರೆ ಕೊಟ್ಕೊಡು ನೀನು. ತೊಂದರೆ ಕೊಟ್ಟರೆ ಅಷ್ಟೇ, ನಾನು ಏನು ಸುಮ್ಮನೆ ಇರೋನಲ್ಲ.
ನಿಮ್ಗಿನ್ನ ಹೆಚ್ಚಾಗಿ ನನ್ನ ಪ್ರೀತಿ ಸಾವಿತ್ರಿ ಅಂದರೆ ಅವಳಿಗೇನು ತೊಂದರೆ ಕೊಡಲ್ಲ ನಾನು.
ಸರೋಜಮ್ಮ, ಸರೋಜಮ್ಮ, ಬಾಮ ಇಲ್ಲಿ.
ಯಾಕೆ ಮಾವ?
ಸಾವಿತ್ರಮ್ಮನ ಹುಷಾರಾಗಿ ನೋಡ್ಕಮ್ಮ. ಚಿಕ್ಕವನು ಕೃಷ್ಣ ಬರೋವರ್ಗುನ.
ಹ್ಞೂ ಸರಿ ಮಾವ. ಚಿಕ್ಕಗುಂಡತ್ತೆ ಬೈಲೆ. ಯಾಕೆ ಬೈಲ್ ಬೈಲೆ? ಸಾವಿತ್ರಿ ನಾನು ಅಷ್ಟು ಹುಷಾರಾಗಿ ನೋಡ್ಕೊ. ಅಲ್ಲಿ ಪಾತ್ರೆಗಳೆಲ್ಲ ಊದ್ಬಿಟ್ಟು ಅನ್ನ ಸಾರು ರೋಸ್ಟ್ ಮಾಡಿಬಿಟ್ಟು ಬರ್ತೀನಿ. ಏ, ನಂಗೆ ನಿದ್ ಬರ್ತದ ಹೋಗೆ. ಇಲ್ಲ ಅಂತಂದ್ರೆ ಅಡುಗೆ ಮಾಡ್ಕೋ ಹೋಗು, ಅಡುಗೆ ಮಾಡ್ಕೋ, ನಾನು ನೋಡ್ಕೊಂತೀನಿ. ಅಯ್ಯೋ, ಏನೋ ನೋಡ್ಕೊಳ್ಳಿ ಹೋಗು. ರಸದ ಮಾತ್ರೆಗಳನ್ನ ಹೇಳ್ತೀನಿ. ಆ ದೇವ್ರದ್ದು ಯಾವ ಊರೋ ಏನೋ ಕತೆ ಕೇಳ್ತೀನಿ. ಹ್ಞೂ, ಕೇಳ್ಬಿಟ್ಟೆ ಅಲ್ಲ, ಹಂಗೆ ಡೇಟ್ಗೆ ಬಿಡಿಸ್ಕ. ಇವಳು ಒಬ್ಳೆ ಬುದ್ಧಿ ಬಂತ್ಲು ನಡಿಯೇ. ಇಲ್ಲೇ ಕುತ್ಕೊಂಡು ತಡಿ. ಹ್ಞೂ ಹೇಳಕ್ಕ, ಏನಕ್ಕ ನಿನ್ ಕಷ್ಟ ಸುಖ? ದೇವಕ್ಕ, ಯಾವ ಊರು, ಎಲ್ಲಿಂದ ಬಂದೆ, ಹೆಂಗ್ ಬಂದೆ, ನಮ್ಮ ಸಾವಿತ್ರಿ ಎಲ್ಲಿ ಸಿಕ್ಕಿದ್ಲು, ಏನಾಯ್ತು ಅದೆಲ್ಲ ಹೇಳಂಗೆ ನಾವು ಹಂಗೆ ಕೇಳೋಣ. ಬಿಡುವಾಗ ಕೂತಿದ್ದೀರಿ. ಅಯ್ಯ ಬ್ಯಾಡ ಬಿಡು, ಬ್ಯಾಡ ಬಿಡು, ನೀನೇನು ಹೇಳ್ಬೇಡ, ಮಲ್ಕ ಮಲ್ಕ. ನಾನೇನೋ ಅಯ್ಯೋ ಪಾಪ ಏನೋ ಕಷ್ಟ ಸುಖ ಕೇಳೋಣ ಅಂತ ಅನ್ಕೊಂಡ್ರೆ ನೀನೇನು ಹಂಗೂರಸ್ತೀಯ? ಹೇಳೋಣ ಕಣ್ ಬಿಡು, ಏನು ಹೇಳ್ಬೇಡ. ಚೈತನ್ಯ ಬಾರ ಇಲ್ಲಿ, ಹಾಡ್ಗಳನ್ನ ಹೇಳ್ಬಾರೆ. ಹಾಡ್ಗಳ ನಂಗೆ ಹೇಳ್ಬಾರಲ್ಲ, ಬೇಜಾರು. ಬಸನ್ನಿ ಬಸನ್ನಿ ಅದೇನ ಹಂಗಂದ್ರೆ ಓಟೆಗೆ ಬಾದಂತೆ. ಹೋಗು, ನಿಮ್ಮ ಅಮ್ಮನ ಕೈಲಿ ಮಾಡಿಸ್ಕೊಂಬ ಹೋಗು. ಇಲ್ಲ, ಇಲ್ಲೆಲ್ಲ ಕೋಲಿಕ್ಕಿದ್ನೆ, ಎಲ್ಲ ಕೋಲು ಕೋಲು ಎತ್ಕೊಂಡು ತಿಕ್ಕಿದ ಮೇಲೆ ಬಿಟ್ರೆ ಓಡ್ಬಿಡ್ಬೇಕು. ನನ್ ಕೈಯಲ್ಲಿ ಕೆಲಸ ಇವಳಿಗೆ ನಿಂಬೆ ಹಣ್ಣು ದೂಸ್ ಬೇರೆ ಅಂತೆ. ಹೋಗೆ ಹೋಗಲ್ಕ. ಅದೇ ಅದೇ ನನ್ನ ಕರ್ಮ, ಏನ್ ಮಾಡ್ತೀಯ ಅನ್ಭವಿಸ್ತೀನಿ ಹೋಗು. ಏ, ಅವಳ ಹತ್ರ ಹೋಗಿ ಹೇಳ್ತಾ ಇದೀಯ, ಇಲ್ಲಿಗೆ ಬರ ಇಲ್ಲಿ.
ಬುರುದೆ ಬುರುದೆ ಎಲ್ಲಾರ ತಲೆಯಲ್ಲಿ ಒಂದೇ ಮೆದುಳಂತೆ, ಆದ್ರೆ ಬುದ್ಧಿ ಒಂದಿಲ್ಲ ದುಂಡಮ್ಮ, ಬುದ್ಧಿ ಒಂದಿಲ್ಲ.
ಲೇ, ಯಾವ ಚೆನ್ನಾಗಿರೋ ಪಿಕ್ಚರ್ಗೆ ಆಡ್ಲಿಲ್ಲ.
ದುಂಡಮ್ಮ ಒಂದು ತೇಳ್ತೀನಿ, ಇಲ್ಲ ಅಂದೆ ಕೊತ್ತೀಯಾ?
ಏನೇ ಕಾಸ? ಅಯ್ಯಮ್ಮ, ನನ್ನ ಹತ್ರ ಒಂದ್ ರೂಪಾಯಿ ಇಲ್ಲಮ್ಮ, ಒಂದ್ ರೂಪಾಯಿ ಇಲ್ಲ ಹೋಗು.
ಅಯ್ಯೋ ತಳಮ ದೇವತಮ್ಮ, ಬರ್ತೀನಿ. ಏನ್ ದೇವಕ ಟಮಟಡ?
ಹಾ, ಏನು ಸಮಾಚಾರ?
ಅದೇ ಹೇಳು ಟಮಟಡ. ಯಾಕೆ? ರಾಮ ಅಣ್ಣ, ಬಾ ಬಾ. ಹ್ಮ್, ದೇವಕ್ಕ?
ಲೇ ಕೇಳ್ರೆ ಕಾಸುಗಳು ಗೀಸುಗಳು ಇಸ್ಕೊಳ್ಳೇನೋ? ಕೇಳ್ರೆ ಕಾಸುಗಳು ಇಸ್ಕೊಳ್ಳೇನೋ?
ಕಾಕಲಿ ಇಕ್ಕಿದೆ, ಎತ್ತಿಕ್ಕಿದೆ ಕಾಕಲ. ಹ್ಮ್, ದೇವಕ್ಕ ಕಾಕಲಿ ಇಕ್ಕಿದ್ಯಾ? ಎತ್ತಿಕ್ಕಿದ್ಯಾ? ಕೊಡು ಕೊಡು. ಹ್ಮ್, ನಾವು ಪನ್ನೀರ್ ಅಂಗಡಿಗೆ ತಿನ್ನಕ ತಗೊಬರ್ತೀರಿ. ತರ. ಅಯ್ಯೋ ದೇವತನ ಅತ್ತಾನೆ. ಯಾಕ ದೇವಕ್ಕ?
ನಂಗೆ ಮಕ್ಕಳಾಗಿಲ್ಲ ಅಂತ ದಿನ ಹೋಯ್ತಾ ಇದ್ನು ನಮ್ಮ ಯಜಮಾನು. ಅದ್ರ ಜೊತೆಗೆ ನಮ್ಮ ಅತ್ತೆನೂ ಹೋಯ್ತಾ ಇದ್ಲು ಯಾವಾಗ್ಲೂ.
ಅಯ್ಯೋ ಪಾಪ. ಆಮೇಲೆ?
ಇವಳು ನೋಡು, ಅವಳು ಕಾತಾ ಹೇಳ್ತಾವಳಂತ, ಇವಳು ಆಮೇಲೆ ಆಮೇಲೆ ಅಂತಾವಳೆ.
ಆಮೇಲೆ ಏನಾಯ್ತು ದೇವಕ್ಕ? ಅಬರ ತಣ್ಣೀರು ಪಾಪ. ಅಯ್ಯೋ ಪಾಪ. ಎಂತದ ತಾವಳಿತು ದೇವಕ್ಕ? ಅಬರ ತಣ್ಣೀರು, ತಣ್ಣೀರಿಲ್ಲ ಅಬರ.
ಅಮ್ಮ, ಏನೋ ಬಂದಿರೋದು ನಿಂಕ ಬರ್ಬಾರ್ದು, ನೀವು ಹೊಟ್ಟೆ ಉದ್ದೋಕ ಸತ್ತಲ್ಲ ಹಂಗೆ ಹೋಗ್ಬೇಕಾಗಿತ್ತು. ಯಾಕೆ ನಾನು ಮಾನ ಮರ್ಯಾದೆ ತೆಗಿತಾ ಇದೀಯ ಅವ್ರ ಮನೆಗೆ ಬಂದು? ಯಾಕೆ ಆ ಸಾವಿತ್ರಿ ಮೈ ಮೇಲೆ ಬಂದಿರೋದು ನೀನು? ಏನೋ ನಿಂಗೆ ತೀರ್ದು? ಹಾ, ನಿನ್ ಋಣ ಮುಗಿತು, ನೀನ್ ಸತ್ತೆ. ಯಾಕೆ ಒಬ್ರಿಗೆ ಬಾಧೆ ಕೊಡ್ತಾ ಇದೀಯಾ? ಅವರೆಲ್ಲ ಏನ್ ಅನ್ಕೊಂಡಲ್ಲ? ರಾಮ ಸೇರಣ ಬರಲ್ಲ. ಅಲ್ಲ, ನಿಂಗೆ ಯಾರು ಹೇಳಿದ್ರು ಬಾಯ ಹತ್ರಕ್ಕೆ ಹೋಗುವಂತ? ನಿಮ್ಮ ಯಜಮಾನು ಹೇಳಿಲ್ಲಂತೆ, ನಿಮ್ಮ ಅತ್ತೆನೂ ಹೇಳಿಲ್ಲಂತೆ. ನಿಂಕ ಸಾವು ಹತ್ರಕ್ಕೆ ಬಂದಿತ್ತು, ಅದಕ್ಕೆ ಹೋಗ ಬಾಯಾಗ ಬಿದ್ದು ಸತ್ತೆ. ಸಾವಿತ್ರಿ ಮೈ ಮೇಲೆ ಯಾಕೆ ಬಂದಿರೋದು? ಯಾಕೆ ಬಂದಿರೋದು? ನಿನ್ ಜೊತೆಗಾರ್ಲು ಅಂತನಾ? ಹಾ, ಯಾಕಮ್ಮ ಹಿಂಗೆಲ್ಲ ಬೈತಾ ಇದೀಯಾ? ನಾನು ಏನ್ ಮಾಡಿದ್ನಮ್ಮ? ಏನ್ ಮಾಡಿದೆ ಅಂತಂದ್ರೆ, ಅಲ್ಲೇ ರುಕ್ಕು ನನ್ನ ಮಗಳು ದೇವ್ರೇ ಶಿವನೇ ಅಂತವಳೆ, ಅವಳು ಬಾಳ್ಕಿತ್ತು ಬಾಯಿಗೆ ಹಾಕೊಳಕ್ ಬಂದೆ ರುಕ್ಮಣಿಯೇ. ಹಾ, ಏನ್ ತಿರ್ದಮ್ಮ? ನನ್ನ ಮಗಳು ಏನ್ ಮಾಡಬಾರ್ದು ಮಾಡಿರೋದು ನಿಂಗೆ ದ್ರೋಹ? ಯಾಕೆ ಅವಳ ಮೈ ಮೇಲೆ ಬಂದಿರೋದು ನೀನು? ಅಕ್ಕ ಈರಕ್ಕ, ಯಾಕಕ್ಕ ನಮ್ಮ ಅಮ್ಮನು ನೀನು ಹಿಂಗ್ ಬೈತಾ ಇದ್ದೀರಾ ಇಬ್ರು? ನೀನ್ ಮಾಡೋ ಕೆಲಸ ಅಂತದ್ದು. ಇನ್ಯಾರು ಸಿಕ್ಕಿಲ್ಲ ನಿಂಕ? ನನ್ನ ಮಗಳೇ ಬೇಕಾಗಿತ್ತ ನಿಂಕ? ಇನ್ಯಾರು ಸಿಕ್ಕಿಲ್ಲ? ಏನಮ್ಮ ಅಂತ ದ್ರೋಹ ಮಾಡಿದ್ದೀನಿ ನನ್ನ ಮಗಳು ನಿಂಕ? ಮಾಡಬಾರ್ದು ದ್ರೋಹ. ಏನ್ ನೀನು ಆಸ್ತಿ ಹಾಕೊಂಡವಳೆ, ಪಾಪ ನೀನು ಒಡವೆ ಹಾಕೊಂಡವಳೆ, ಅದಕ್ಕೆ ನನ್ನ ಮಗಳ ಮೈ ಮೇಲೆ ಬಂದಿದ್ದೀರಿ. ಬೇಡ ಬೇಡ ಅನ್ನೋ ಕೆಲಸ ಮಾಡೋದು, ಈ ಪದ್ಧತಿ ತಿಕ್ಕೊಳೋದು. ಏನಕ್ಕೆ ಹೋಗ್ಬೇಕಾಯ್ತು ನೀನು ಭಯ ಹತ್ರಕ್ಕ? ಯಾಕೆ ಬಿದ್ಸತ್ತೆ ಭಯಕ್ಕೆ ನೀನು? ಅಮ್ಮ ಏನು ತಿಳ್ಕಂದ್ರೆ ಹೆಂಗಂದ್ರೆ ಹಂಗೆ ಮಾತಾಡ್ಬೇಡಮ್ಮ ನೀನು. ಯಾಕಮ್ಮ ಏನೇನೋ ಮಾತಾಡ್ತಾ ಇದೀಯಾ? ಅಲ್ಲಿ ಏನು ಹೇಳ್ತು ಅಂತ ನಿಂಗೆ ತಿಳಿಯದ? ಏನು ಹಿಡ್ಕೊ ಬಿಟ್ಕೊ, ಮಣ್ಣಕ್ ಮಣ್ಣಾಗ ಹೋದಲ್ಲ, ಇನ್ನೇನು ಕೆಲಸ ನಿಂಕಿಲ್ಲೇ? ನನ್ನ ಆಸೆ ತೀರೋವರೆಗೂ ನಾನು ಹೋಗಲ್ಲ ಅಷ್ಟೇ. ಹೋಗ್ಬೇಡಮ್ಮ ಹೋಗ್ಬೇಡ, ನನ್ನ ಮಗಳು ನಂಗೆ ಜೊತೆ ತಕೊಂಡು ಹೋಗ್ಬಿಡು, ಅವಾಗ ನೆಮ್ಮದಿ ಆಗ್ತದೆ ನಿನ್ಕ. ನಾನು ಯಾಕೆ ಸಾವಿತ್ರಿನ ಕರ್ಕೊಂಡು ಹೋಗ್ಲಿ? ರುಕ ರುಕ, ಅದೇ ಅಂತ ಹೇಳಿದ್ರಲ್ಲಮ್ಮ, ನಮಗೂ ತಿಳಿಯೋದು. ಹಾಂ, ನೀನು ಯಾಕೆ ಇವಾಗ ನಮ್ಮ ಸಾವಿತ್ರಮ್ಮನಿಗೆ ಇಷ್ಟು ಬಾಧೆ ಕೊಡ್ತಾ ಇರೋದು? ಅಲ್ಲ, ನೀನು ಬಾ ಅಂತ ಹೇಳ್ದವ್ರೆ ಹೇಳು, ಬಾಯಿಗೆ ಬಿದ್ದೆ ಸತ್ತೆ ಮುಗೀತು. ಇವಾಗ ಯಾಕ ನೀನು ಬಂದಿರೋ ನಮ್ಮ ಸಾವಿತ್ರಮ್ಮನ ಮೈ ಮ್ಯಾಗ? ಕೃಷ್ಣಣ್ಣ, ನಿಂಗೇನು ತಿಳಿದು ಸುಮ್ಮನೆ ಕೃಷ್ಣಣ್ಣ, ನಾನು ಬಾಯಕ್ಕೇನು ಬಿದ್ದಿಲ್ಲ. ಏನ ನೀನು ಬಾಯಕ್ಕೆ ಬಿದ್ದಿಲ್ಲ? ಮತ್ತೆ ಇನ್ಯಾರೇ ಬಾಯಕ್ಕೆ ತಿಳಿದ್ರು ನಿನ್ನ? ಏನ ಇದು ವಿಚಿತ್ರವಾಗಿ ಮಾತಾಡ್ತಾ ಇದೀಯಾ? ಅವ್ನು ಹೇಳಿದ್ನಲ್ಲ ನಿನ್ ಗಂಡ ಬೇಡ ಬೇಡ ಅಂದ್ರೆ ಹೋಗೋಳೆ ಬಾಯ ಹತ್ರಕ್ಕೆ ನೀರು ಎತ್ಕೊಂಬರಕ, ಕಾಲ್ ಜಾರ್ ಬಿದ್ದು ಸತ್ತೋದ್ಲು ಅಂತ. ಅದೇನು ಕೆಲಸ ಮಾಡ್ತೀರೋಗಮ್ಮ, ಜೊತೆಗಳಾಗೆ ಇರೋದು, ಜೊತೆಗಳಾಗಿರೋರ್ಗೇನೆ ಹಿಂಗೆ ಕತ್ಕೊಯ್ಯೋ ಕೆಲಸ ಮಾಡೋದು.
ಅಲ್ಲ, ಅವ್ರು ನೆಮ್ಮದಿ ಆಗಿರ್ಲಿ ಅನ್ನೋದು ನಿಮ್ಗೆ ಮನ್ಸುಗಳೇ ಇರಲ್ಲ. ಹಾಂ, ನಿನ್ನ ಋಣ ಮುಗಿತು, ನೀನು ಹೋದೆ. ಅವಾಗ ಅವಳಿಗೆ ಪಾಡ್ಕ ಅವಳಿಗೆ ಅವಳೆ ಅವಳಿಗೆ ಮೈ ಮ್ಯಾಗ ಏನಕ್ಕೆ ಬಂದಿರೋದು ನೀನು? ಏನಕ್ಕಮ್ಮ ಬಂದಿರೋದ? ಮಾತಾಡೆ, ಮಾತಾಡು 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 ಪಾಪಂಡೆ. ಸತ್ತದಾನೆ ಸತ್ತದಾನೆ. ಏನಕ್ಕೆ ಸಾವಿತ್ರಿ ಮೈ ಮ್ಯಾಗ ಬಂದಿರೋದು? ಏನಕ್ಕೆ ಸಾವಿತ್ರಿ ಮೈ ಮ್ಯಾಗ ಬಂದಿರೋದು? ಏನಕ್ಕೆ ಎಲ್ಲರ ಕೈಗೂ ಚಿತ್ತು ಚಿತ್ತು ಅಂತ ಉಗಿಸ್ಕೊಳಕ್ ಬಂದಿದ್ಯಾ? ಉಗಿಸ್ಕೊಳಕ್ ಬಂದಿದ್ಯೇನೆ? ಹಾಂ, ಯಾಕೆ ಬಂದಿರೋದು? ಯಾಕೆ ಬಂದಿರೋದು? ಹಾಂ ಕಮಲಮ್ಮ ಬಾಮ ಆಯ್ತಾ ಬಾಯ್ತಾ, ಏನು ಕೆಲಸ ಮಾಡ್ತಾ ಇರೋದು ನೀನು? ಬದುಕಿರೋ ದಿವಸ ಅವನು ಹೊಡೆದು ಹೊಡೆದು ಸಾಯಿಸ್ತಾ ಇನ್ನು ಮಕ್ಳಾಗಿಲ್ಲ ಮಕ್ಳಾಗಿಲ್ಲ ಅಂತ. ಇವಾಗ ನೀನು ಹೊಡಿತಾ ಇದೀಯಾ? ಹೊಡಿ ಹೊಡಿ. ಮಾವು ಕಮಲಮ್ಮ ಬಾಮ ಆಯ್ತಾ, ನಿನ್ನ ಮಗ್ಳಿಗೆ ಕಲ್ಲಮ್ಮ ಏರ್ ತಗ್ಲೋದು ನನ್ನ ಮಗ್ಳಿಕ? ನೀನು ಹೊಡೆದ್ರೆ? ನಮ್ಮತ್ತೆ ನಮ್ಮ ಮಾವನು ನನ್ನ ಗಂಡ ದಿನ ಒಯ್ಯೋರು, ದಿನ ಹಿಂಸೆ ಕೊಡೋರು. ಆವಾಗ ಮಾತ್ರ ನಾನು ನಿಮ್ಗೆ ಬೇಕಾಗಿರ್ಲಿಲ್ಲಲ್ಲ, ನನ್ನ ಕಷ್ಟ ಸುಖ ಮಾತ್ರ ನೀವು ಕೇಳ್ತಾ ಇರಲಿಲ್ಲಲ್ಲ. ಯಾರವ್ರೆ ನಿನ್ ಕಷ್ಟ ಸುಖ ಕೇಳಕ್ಕ? ಯಾರವ್ರು ಹೇಳು? ಇರೋದು ನಾನು. ನಾನು ಬಂದಾಗ ನೀನೇನೇ ಹೇಳ್ತಾ ಇದ್ದಾ? ಇಲ್ಲ ನಿಮ್ಮ ಅಪ್ಪನವನ, ಇಲ್ಲ ನೀನು ಕೂಡ ಹುಟ್ಟಿದ್ದು ಅಕ್ಕ ತಂಗಿರವ್ರ, ಇಲ್ಲ ಅಣ್ಣ ತಮ್ಮಂದ್ರವ್ರ? ನಾನು ನೀನಿಬ್ಬರೆಲ್ಲ ಇದ್ದಿದ್ದು. ಬರ್ತಾ ಇದ್ದಂತಾನೆ ಕೇಳ್ತಾ ಇದ್ದಂತಾನೆ, ಯಾಕಮ್ಮ ಹಿಂಗ ಹೋಗಿದ್ಯಾ, ಯಾಕೆ ಯಾಕೆ ಅಂತ. ಏನು ಇಲ್ಲಮ್ಮ ಏನು ಇಲ್ಲಮ್ಮ ಅಂತಾನೆ ಕಾಲ ಕಳೆದ್ಬಿಟ್ಟೆ. ಆ ತಮ್ಮನಿಗೆ ಮರೆಯಾಗೇ ಹೋಗ್ಬಿಟ್ಟೆ ನಾಶವಾಗಿ. ಇವಾಗ ಏನಕ್ಕೆ ಒಬ್ರಿಗೆ ತೊಂದರೆ ಕೊಡ್ತಾ ಇದೀಯಾ? ಹಾ, ನಾನೇನು ತೊಂದರೆ ಕೊಡ್ತಾ ಇಲ್ಲಮ್ಮ. ಸಾವಿತ್ರಿ ಮೈ ಮೇಲೆ ಬರೋಂಥದ್ದು ಏನಿತ್ತಮ್ಮ ನಿಂಗ? ಏನಿತ್ತೇಳು? ನಂಗೆ ನ್ಯಾಯ ಬೇಕಮ್ಮ, ಅದಕ್ಕೆ ಬಂದಿದ್ದೀನಿ. ಏನು ನ್ಯಾಯ? ಏನಾಯ್ತಮ್ಮ ರುಕ್ಮಿಣಿ? ರುಕ್ಮಿಣಿ, ಕಮಲಮ್ಮ, ನೀವು ಸುಮ್ಮನೆ ಎದ್ಬಿಡು, ಸುಮ್ಮನೆ ಎದ್ಬಿಡು ನೀನು. ಅದೇ ಆ ಮಗು ಎಲ್ಲಿ? ಅದೇ ಹೇಳೇ ರುಕ್ವ, ಅದೇ ಹೇಳಮ್ಮ ತಾಯಿ, ನನ್ನ ಮಗಳಿಗೆ ಏನು ಹೆಚ್ಚು ಕಮ್ಮಿ ಆದತ್ವಾ? ಈ ಅಮ್ಮನೇನಾ ಅವ್ರ ಅಮ್ಮನು, ದೇವ್ದವ್ರ ಅಮ್ಮನು? ಹ್ಞೂ ನಾನೇನಮ್ಮ, ನಾನೇ ಇನ್ನ ಜೀವಂತವಾಗಿದ್ದೀನಿ. ಇವೆಲ್ಲ ನೋಡ್ಬೇಕಲ್ಲ, ಅದಕ್ಕೆ ಇನ್ನ ಜೀವಂತವಾಗಿ ಇದ್ದೀನಿ. ಏನಾಗಿತ್ತಮ್ಮ ನಿನ್ ಮಗಳಿಗ? ಏನೋ ಆಗಿಲ್ಲಮ್ಮ, ನೀರ್ ಎತ್ಕೊಂಬರಕ್ಕೆ ನಮ್ಮ ಬಾಯಕ್ಕೆ ಹೋಗಿ ಬಿದ್ದು ಪ್ರಾಣ ಹೋಯ್ತು. ಆಯ್ತು ಒಂದ್ ಐದಾರು ತಿಂಗ್ಳೆ, ಇನ್ನೇನು ಹತ್ತತ್ರ ವರ್ಷ ಆಯ್ತೇನೋ ಹೋಯ್ತು. ಅಲ್ಲೇ ಅದು ಮಣ್ಣು ಮಾಡ್ಬಿಟ್ಟು ಬಂದ್ಬಿಟ್ನಿ. ಇದ್ದಿದ್ದು ಒಬ್ಳೆ ಮಗಳು, ಯಾರು ಇಲ್ಲಮ್ಮ ನಮ್ಕ. ಕೂಲಿನಾಲಿ ಮಾಡ್ಕೊಂಡು ಅಲ್ಲಿ ಜೀವನ ಮಾಡ್ತಾ ಇದ್ದೀರ. ಇವಳು ನೋಡಿದ್ರೆ ಈ ಕೆಲಸ ಕೊಡ್ತಾವಳ ನಂಕ. ಕಮಲಮ್ಮ ಇರು, ಅದೇನೋ ಹೇಳ್ತಾವಳೆ, ಅದೇನೋ ಬಾಯಿ ಬಿಸ್ಕೊಂಡು ನೀರಂಗೆ ಏನಾಯ್ತೋ ಏನೋ ಎತ್ತ. ಅವಳಿಗೆ ನ್ಯಾಯ ಬೇಕು ನ್ಯಾಯ ಬೇಕು ಅಂತವಳೆ. ಅದೇನೋ ಕೊಡ್ಸೋಣ, ನೀನು ದುಡುಕ್ಬೇಡ ಇರಮ್ಮ, ಸಿಕ್ಕಾಪಟ್ಟೆ ಮಾತಾಡಬೇಡ ನೀನು, ಆಯ್ತಾ? ಅವಳಿಗೆ ಅದೇನು ಹೇಳ್ಬೇಕೋ ಹೇಳಿ. ಅಲ್ಲ ಕೃಷ್ಣಣ್ಣ, ಹೋಗಿ ಹೋಗಿ ನನ್ನ ಮಗಳ ಮೈ ಮೇಲೆ ಬಂದವಳಲ್ಲ, ಏನು ಮಾಡಿರೋದಕ್ಕೆ ನನ್ನ ಮಗಳು? ಹಾಂ, ಜೊತೆಗಿದ್ದಿದ್ದು ಮಾತ್ರಕ್ಕೆ ಅವಳು ನೆಮ್ಮದಿ ಹಾಳು ಮಾಡಕ್ ಬಂದಿರೋದ ಇವಳು? ಇಲ್ಲ ಇಲ್ಲ, ಸಾವಿರಕ್ಕೆ ತೊಂದರೆ ಮಾಡಬೇಕು ಅಂತ ನಾನು ಬಂದಿಲ್ಲ. ಮತ್ತೆ ಇನ್ನ ನಿನ್ ಬಾಧೆ ಅದನ್ನ ಬೊಗಲ್ ಸಾಯೆ. ಹೇಳ್ತೀನಮ್ಮ, ಹೇಳ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.